ದಾಂಡೇಲಿ ನಗರದ ಕುಳಗಿ ರಸ್ತೆಯ ವಿದ್ಯಾಧಿರಾಜ ಸಭಾಭವನದಲ್ಲಿ ಜಿಎಸ್ಬಿ ಸಮಾಜ, ಆರೋಗ್ಯ ಭಾರತಿ ಮತ್ತು ಏಕಲ್ ವಿದ್ಯಾಲಯ ದಾಂಡೇಲಿ ಇವರ ಸಂಯುಕ್ತ ಆಶ್ರಯದಲ್ಲಿ ಭಾನುವಾರ ನಡೆದ ಉಚಿತ ನೇತ್ರ ತಪಾಸಣೆ, ರಕ್ತದೊತ್ತಡ, ಮಧುಮೇಹ ಹಾಗೂ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ನೂರಕ್ಕೂ ಹೆಚ್ಚು ಜನರಿಗೆ ಆರೋಗ್ಯ ತಪಾಸಣೆ ಮಾಡಿ ಉಚಿತವಾಗಿ ಔಷಧಿಗಳನ್ನು ವಿತರಿಸಲಾಯಿತು. ಡಾಕ್ಟರ್ ವೈಶಾಲಿ ಕಿತ್ತೂರು ಮತ್ತು ಡಾಕ್ಟರ್ ರಶ್ಮಿ ಕಮ್ಮದಕೋಣೆ ಅವರುಗಳು ಶ್ರೀ ಲಕ್ಷ್ಮೀ ವೆಂಕಟರಮಣರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಿದ ನಂತರ ಧನ್ವಂತರಿ ಶ್ಲೋಕವನ್ನು ಸಾಮೂಹಿಕವಾಗಿ ಪಠಿಸಿ ಶಿಬಿರಕ್ಕೆ ಚಾಲನೆ ನೀಡಲಾಯಿತು.
ನಮಾಮಿ ಧನ್ವಂತರಿ
ನಮೋ ಧನ್ವಂತರಿ
ಆದಿದೇವಂ
ಆದಿದೇವಂ
ಸುರಾಸುರೈರ್ವಂದಿತ
ಸುರಾಸುರೈರ್ವಂದಿತ
ಪಾದಪದ್ಮಂ
ಪಾದಪದ್ಮಂ
ಲೋಕೆ ಜರಾ
ಲೋಕೆ ಜರಾ
ಭಯಮೃತ್ಯುನಾಶಂ
ಭಯಮೃತ್ಯುನಾಶಂ
ದಾತಾರಮೀಶಂ
ದಾತಾರಮೀಶಂ
ವಿವಿಧೌಷಧೀನಾಂ
ವಿವಿಧೌಷಧೀನಾಂ
ನತ್ವಹಂ ಕಾಮಯೇ ರಾಜ್ಯಂ
ನತ್ವಮೇ ಕಾಮಯೇ ರಾಜ್ಯಂ
ನ ಸ್ವರ್ಗಂ
ನ ಸ್ವರ್ಗಂ
ನ ಪುನರ್ಭವಂ
ನ ಪುನರ್ಭವಂ
ಕಾಮಯೇ ದುಃಖತಪ್ತಾನಾಂ
ಕಾಮಯೇ ದುಃಖತಪ್ತಾನಾಂ
ಪ್ರಾಣಿನಾಂ ಆರ್ತನಾಶನಂ.
ಪ್ರಾಣಿನಾಂ ಆರ್ತನಾಶನಂ.
ಡಾಕ್ಟರ್ ವೈಶಾಲಿ ಕಿತ್ತೂರು ಮಾತನಾಡಿ, ಇಂದಿನ ಒತ್ತಡದ ಜೀವನದಲ್ಲಿ ಆರೋಗ್ಯ ಕಾಪಾಡಿಕೊಳ್ಳುವುದು ದೊಡ್ಡ ಸವಾಲಿನ ಸಂಗತಿ. ನಾವು ಸೇವಿಸುವ ಆಹಾರದ ಕ್ರಮವನ್ನು ಮುಖ್ಯವಾಗಿ ನಾವೆಲ್ಲರೂ ಅರಿತುಕೊಳ್ಳಲೇಬೇಕಾಗಿದೆ. ಹಸಿರು ಸೊಪ್ಪು ಮತ್ತು ಮೊಳಕೆ ಕಾಳುಗಳನ್ನು ಹೆಚ್ಚಾಗಿ ಬಳಸಿಕೊಂಡು ಆರೋಗ್ಯ ಕಾಪಾಡಿಕೊಳ್ಳುವತ್ತ ಗಮನ ನೀಡಬೇಕು ಎಂದರು. Doctor S S Bhosle, doctor Vaishali Kittur, doctor Rashmi Kammatkone, doctor Sadanand Karki, doctor Mukund Kamath ಅವರುಗಳು ಆರೋಗ್ಯ ತಪಾಸಣೆ ಮಾಡಿದರು. ಗುರು ಶೇನ್ವಿ ಅವರು ರಕ್ತ ತಪಾಸಣೆ ನಡೆಸಿದರು. ಶುಶ್ರೂಷಕಿಯರಾಗಿ ರಮಾ ಗೋಲಂ ಮೊದಲಾದವರು ಸೇವೆ ಸಲ್ಲಿಸಿದರು. ಜಿಎಸ್ಬಿ ಸಮಾಜದ ಪ್ರಮುಖರಾದ ವಾಸುದೇವ್ ಪ್ರಭು ಪ್ರಸ್ತಾವಿಸಿದರೆ ಸುರೇಶ್ ಕಾಮತ್ ನಿರೂಪಿಸಿದರು. ವೇದಿಕೆಯಲ್ಲಿ ಏಕಲ್ ವಿದ್ಯಾಲಯದ ಅಧ್ಯಕ್ಷ ಪ್ರಕಾಶ್ ಬೇಡ್ಕರ್ ಮೊದಲಾದವರು ಇದ್ದರು.